ಆಸ್ತಿಕ ಸ್ನೇಹಿತರೆಲ್ಲರಿಗೂ ಪ್ರೀತಿಯ ನಮಸ್ಕಾರ. ನಮ್ಮ ಜೀವನದಲ್ಲಿ ನಮ್ಗೆ ನಡೀತಾ ಇರುವಂತ ಒಂದೊಂದು ವಿಷಯನೂ ಯಾವುದ್ರಿಂದ ಅಂತ ನೋಡೋದಾದ್ರೆ ವಿಧಿಯ ಹಾಗೆ ಕರ್ಮ ಫಲಗಳ ಹಾಗೆಯೇ ನಡೆಯೋದು. ಕೆಲವೊಬ್ರು ಜೀವನದಲ್ಲಿ ಯಾವುದನ್ನ ಮುಟ್ಟಿದ್ರೂ ಅವರು ಜೀವನದಲ್ಲಿ ಜಯವನ್ನ ಮಾತ್ರ ಕಾಣ್ತಿರ್ತಾರೆ. ಹಾಗೆಯೇ ಕೆಲವು ಜನಗಳು ತಮ್ಮ ಜೀವನದಲ್ಲಿ ಯಾವುದನ್ನೇ ಮುಟ್ಟಿದ್ರೂ ಸೋಲು ಮತ್ತೆ ಮನ್ಸಿಗೆ ನೋವು ಮಾತ್ರ ನೋಡ್ತಾ ಇರ್ತಾರೆ. ಇದಕ್ಕೆ ಮುಖ್ಯವಾದ ಕಾರಣ ಏನು ಅಂತ ನೋಡೋದಾದ್ರೆ ಅವರ ಜಾತಕದಲ್ಲಿ ಗ್ರಹಗಳು ಸರಿ ಇಲ್ದೇ ಇರೋದು, ಶುಭ ಅಶುಭ ಗ್ರಹಗಳ ಚಲನೆ ಸರಿಯಾಗಿ ಇಲ್ದೇ ಇರೋದು ಒಂದು ಮುಖ್ಯವಾದ ಕಾರಣ ಅಂತ ಹೇಳ್ತಾರೆ. ಹೀಗೆ ವಿಜ್ಞಾನ ಬೆಳ್ದಿರೋ ಅಂತ ಕಾಲದಲ್ಲಿ ಹಿಡಿತಕ್ಕೆ ಮೀರಿದೆ ಅಂತ ಹೇಳುವಂತ ವಿಷಯವೇ ಜ್ಯೋತಿಷ್ಯ, ಜಾತಕ. ಜಾತಕದ ಮನೆಯಲ್ಲಿ ಇರೋ ಅಂತ ಗ್ರಹಗಳು ಒಬ್ಬೊಬ್ಬರ ಜೀವನದಲ್ಲಿ ಮುನ್ನಡೆ, ವಿಜಯ, ವೃತ್ತಿ, ಹಣ, ಮಕ್ಕಳು, ಕುಟುಂಬದಲ್ಲಿ ನೆಮ್ಮದಿ ಇಂಥ ರೀತಿಯ ವಿಷಯಗಳನ್ನ ತೀರ್ಮಾನ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆಯೇ ರಾಶಿ ಮನೆಯಲ್ಲಿ ಗ್ರಹಗಳು ಸರಿ ಇಲ್ಲ ಅಂದ್ರೆ ಅಲ್ಲಿಗೆ ಮುಗೀತು, ಅವರ ಜೀವನದ ಸ್ಥಿತಿಯೇ ಬದಲಾಗಿ ಕಷ್ಟಗಳು ಬಂದು ಅವರ ಜೀವನವೇ ನರಕವಾಗಿ ಬದಲಾಗತ್ತೆ. ನಮ್ಮ ಜೀವನವನ್ನ ತೀರ್ಮಾನ ಮಾಡೋಂಥ ಗ್ರಹಗಳು ಜಾತಕದಲ್ಲಿ ಸರಿ ಇಲ್ಲ ಅಂದ್ರೂ ಸರಿ, ಒಳ್ಳೆ ಕಾಲ ಬರ್ಲಿಲ್ಲ ಅಂದ್ರೂ ಸರಿ, ಇದಕ್ಕೆ ಏನ್ ಪರಿಹಾರ, ಇದಕ್ಕೆ ಏನ್ ಪೂಜೆ, ಇದನ್ನೆಲ್ಲ ತಿಳಿಸೋದಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಪ್ರಬುದ್ಧ ಜ್ಯೋತಿಷಿ, ಜ್ಯೋತಿಷ ವಿದ್ವಾಂಸರು ನಾಂಜಲ್ ಗುರುಮೂರ್ತಿ ಅವರು. ಈ ಕಾರ್ಯಕ್ರಮ ನಿಮ್ಮ ಜೀವನವನ್ನ ಬದಲಾಯಿಸುವಂತ ಒಂದು ಕಾರ್ಯಕ್ರಮವಾಗಿರುತ್ತೆ. ಬನ್ನಿ ಕಾರ್ಯಕ್ರಮ ಶುರು ಮಾಡೋಣ. ನಮಸ್ತೆ ಸ್ವಾಮಿ.
ಜನನಿ ಜನ್ಮ ಸೌಖ್ಯಾನಾಂ ವರ್ಧತೆ ಕುಲಸಂಪದ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮಪತ್ರಿಕಾ. ನಮಸ್ಕಾರ ನಮ್ಮ.
ಸ್ವಾಮಿ, ಸಾಮಾನ್ಯವಾಗಿ ಒಬ್ಬೊಬ್ಬರ ಜೀವನದಲ್ಲಿ ಯಾವ್ಯಾವ ಒಳ್ಳೇದು ಕೆಟ್ಟದನ್ನ ಅನುಭವಿಸ್ತಾರೆ ಅನ್ನೋದನ್ನ ಜ್ಯೋತಿಷದ ಮುಖಾಂತರ ನಾವು ತಿಳ್ಕೋಬೋದಾ?
ಖಂಡಿತ. ಜ್ಯೋತಿಷ್ಯ ಅಂತನ್ನೋದು ಮನುಷ್ಯನ ಶಕ್ತಿಗೂ ಊಹೆಗೂ ಮೀರಿದಂಥದ್ದು. ಅದು ಒಂದು ದೈವಿಕವಾದ ಗಣಿತಶಾಸ್ತ್ರ. ನಮ್ಮ ಪೂರ್ವಜರು ಕೊಟ್ಟಿರೋ ಅದ್ಭುತವಾದ ವಿದ್ಯೆ. ಒಬ್ಬ ಮನುಷ್ಯನ ಪಾಪ ಪುಣ್ಯಗಳು, ಅವರ ಕರ್ಮ ಫಲಗಳು, ಇದೆಲ್ಲವನ್ನು ಜ್ಯೋತಿಷ್ಯದಲ್ಲಿ ಅವರ ವೈಯಕ್ತಿಕ ಜಾತಕದ ಮೂಲಕ ನಾವು ತಿಳ್ಕೊಳ್ಬಹುದು. ಒಬ್ಬ ಮನುಷ್ಯನಿಗೆ ಯಾಕೆ ನಿರಂತರವಾಗಿ ಕಷ್ಟಗಳು ಬರ್ತಾನೇ ಇದೆ, ಯಾಕೆ ಒಳ್ಳೆ ವಿಚಾರಗಳು ನಡೀತಾನೇ ಇಲ್ವಲ್ಲ ಹಾಗನ್ನೋದನ್ನೆಲ್ಲ ಏನು ಕಾರಣ ಅಂತ ಯೋಚನೆ ಮಾಡಿದಾಗ ಅವರ ಜಾತಕದಲ್ಲಿ ಇರುವಂಥ ಆ ಜಾತಕದಲ್ಲಿ ಹುಟ್ಟಿದ ಸಮಯದಲ್ಲಿ ಗ್ರಹಗಳು ಸರಿಯಾಗಿ ಇಲ್ಲದೆ ಇರೋದು, ಒಬ್ಬರ ಕರ್ಮಫಲ ಅನ್ನೋದನ್ನ ಜ್ಯೋತಿಷ್ಯದ ಮೂಲಕ ಸಂಪೂರ್ಣವಾಗಿ ತಿಳ್ಕೊಳ್ಬಹುದು.
ಈ ಕರ್ಮ ಫಲಗಳು, ಗ್ರಹಗಳು ಇದೆಲ್ಲ ಸರಿ ಇಲ್ದೇ ಇರೋದ್ರಿಂದಾನೇ ಕೆಲವರು ಜೀವನದಲ್ಲಿ ಕಷ್ಟವನ್ನ ಎದುರಿಸ್ತಾ ಇರ್ತಾರೆ. ಆದ್ರೆ ಈ ಕಷ್ಟಗಳೆಲ್ಲ ದೂರ ಆಗಿ ಅವರ ಜೀವನದಲ್ಲಿ ಸುಖವಾಗಿ ಬಾಳೋದಕ್ಕೆ ಏನಾದ್ರೂ ಪರಿಹಾರ, ಪೂಜೆ ಅಂತ ಏನಾದ್ರೂ ಇದೆಯಾ?
ಖಂಡಿತ.
ದೇವರು ನಮ್ಮನ್ನ ಸೃಷ್ಟಿ ಮಾಡುವಾಗ್ಲೇ ನೀನು ಜೀವನ ಪೂರ್ತಿ ಕಷ್ಟಪಡಬೇಕು ಅಂತ ಸೃಷ್ಟಿ ಮಾಡೋದಿಲ್ಲ. ಆ ಕಷ್ಟದಿಂದ ನಾವು ಬಿಡುಗಡೆ ಆಗೋ ದಾರಿಯನ್ನು ಕೂಡ ಅವರೇ ನಮಗೆ ಕೊಟ್ಟಿದ್ದಾರೆ. ಅದೇ ಒಬ್ಬರ ಜಾತಕದಲ್ಲಿರೋ ಕರ್ಮಫಲಗಳ ಬಗ್ಗೆ ತಿಳ್ಕೊಂಡು ನಾವು ಮಾಡುವಂಥ ಪರಿಹಾರಗಳು, ಪೂಜೆಗಳು, ಹೋಮಗಳು ಎಲ್ಲವೂ ಇದನ್ನ ಪೂರ್ತಿ ಮನಸ್ಸಿನಿಂದ, ಪೂರ್ಣ ನಂಬಿಕೆಯಿಂದ ಈ ಹೋಮಗಳನ್ನ ನಾವು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಕಷ್ಟಗಳೇ ಬರೋದಿಲ್ಲ. ಜೊತೆಗೆ ನಾವು ಯಾವ ಉದ್ದೇಶದಿಂದ ಈ ಯಾಗಗಳನ್ನ, ಹೋಮಗಳನ್ನ ಮಾಡ್ತೀವೋ ಅದಕ್ಕೆ ತಕ್ಕಂತ ಪೂರ್ಣ ಫಲ ಅವ್ರಿಗೆ ಸಿಕ್ಕೇ ಸಿಗುತ್ತೆ.
ಈ ಯಾಗ ಪೂಜೆ ಮಾಡೋದ್ರಿಂದ ಒಬ್ಬರ ಕಷ್ಟಗಳೆಲ್ಲ ದೂರ ಆಗತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಅದು ಜಾತಕ ಸರಿ ಇಲ್ಲ ಅಂದ್ರೂ ಆಗ್ಲಿ, ಗ್ರಹಗಳು ಸರಿ ಇಲ್ಲ ಅಂದ್ರೂ ಆಗ್ಲಿ, ಅವರಿಗೆ ಈ ಹೋಮ ಪೂಜೆ ಇವೆಲ್ಲ ಪರಿಹಾರವಾಗಿ ಅವರ ಜೀವನದಲ್ಲಿ ಒಂದು ರೀತಿಯ ಸುಭಿಕ್ಷೆ ತಂದ್ಕೊಡುತ್ತಾ?
ಒಳ್ಳೆ ಪ್ರಶ್ನೆ ನಮ್ಮ. ಮೊದಲು ನಾವು ತಿಳ್ಕೋಬೇಕಾಗಿರೋದು ಏನು ಅಂತಂದ್ರೆ, ಈ ಪಾಪ, ಪುಣ್ಯ, ಕರ್ಮಫಲ ಇದಕ್ಕೆಲ್ಲ ಹೋಮಗಳು, ಯಾಗಗಳು, ಅದನ್ನ ಯಜ್ಞ ಅಂತ ಕೂಡ ಹೇಳ್ತಾರೆ. ಇದರ ಮೂಲಕ ಖಂಡಿತ ಪರಿಹಾರ ಸಿಗುತ್ತೆ. ಹೇಗೆ ಅಂತ ನೋಡೋದಾದ್ರೆ, ಈ ಪಾಪ ಪುಣ್ಯಗಳ ಲೆಕ್ಕ ನೋಡೋದು ಅದಕ್ಕೆ ಅಂತ ಇರೋ ಅಧಿಕಾರಿಗಳು, ದೇವರು ಅಂತ ಇಟ್ಕೋಬಹುದು. ಅದಕ್ಕೆ ದೇವತೆಗಳಿದ್ದಾರೆ. ಆ ದೇವತೆಗಳೇ ಒಂದೊಂದು ಕರ್ಮಕ್ಕೂ, ಕರ್ಮಫಲಕ್ಕೂ, ಪಾಪಕ್ಕೂ ಪುಣ್ಯಕ್ಕೂ ಅದಕ್ಕೆ ತಕ್ಕಂಥ ಫಲವನ್ನ ಕೊಡ್ತಾರೆ. ಅದನ್ನ ನಾವು ಜಾತಕದ ಪ್ರಕಾರ ತಿಳ್ಕೊಂಡು ಆ ದೇವತೆಗಳನ್ನ ತೃಪ್ತಿಪಡಿಸೋ ಹಾಗೆ ಒಂದು ಕಾರ್ಯ ಮಾಡಬೇಕು ಅಂದ್ರೆ, ಆ ಪರಿಹಾರ ಮಾಡಬೇಕು ಅಂತಾದ್ರೆ ಯಾಗ ಮತ್ತು ಹೋಮಗಳೇ ಅದಕ್ಕೆ ಮುಖ್ಯವಾದ ಪರಿಹಾರ ಅಂತ ನಮ್ಮ ವೇದಗಳಲ್ಲಿ ಹೇಳಿದ್ದಾರೆ. ಅಂಥ ಯಾಗದ ಮೂಲಕವಾಗಿ, ಹೋಮದ ಮೂಲಕವಾಗಿ ಆ ದೇವತೆಗಳನ್ನ ಸಂತೋಷ ಪಡಿಸೋ ರೀತಿ, ಪ್ರಾರ್ಥನೆ ಮಾಡೋ ರೀತಿ ನಮ್ಮ ವಿಶೇಷವಾದ ಸೇವೆಗಳನ್ನೆಲ್ಲ ನಾವು ಆ ಅಗ್ನಿ ಮೂಲಕವಾಗಿ ತಿಳಿಸ್ತೀವಿ. ಅಗ್ನಿ ಅಂದ್ರೆ ಒಬ್ಬ ಪೋಸ್ಟ್ಮ್ಯಾನ್ ತರಹ. ನಾವು ಕೊಡುವಂಥ ಆ ಆಹುತಿಗಳನ್ನ ಆಯಾ ಅಧಿಕಾರಿಗಳ ಹತ್ರ ತಗೊಂಡು ಹೋಗಿ ಸೇರಿಸುತ್ತೆ. ಅದರ ಮೂಲಕ ಆ ಅಧಿಕಾರಿಗಳು ಸಂತೋಷಪಟ್ಟು ಆ ಜಾತಕದಲ್ಲಿ ಕರ್ಮಫಲವಾಗಿ ಯಾವ ಯಾವ ದೋಷಗಳು ಇವೆಯೋ ಅನ್ನೋದನ್ನ ನಿವಾರಣೆ ಮಾಡೋ ಫಲಾಫಲಗಳನ್ನ ಆ ದೇವತೆಗಳೇ ಅವರುಗಳಿಗೆ ಕೊಡ್ತಾರೆ. ಇದರಿಂದ ನಮಗೆ ಏನು ಗೊತ್ತಾಗುತ್ತೆ ಅಂತಂದ್ರೆ, ಯಾಗಗಳು, ಹೋಮಗಳ ಮೂಲಕ ಪೂರ್ಣ ಮನಸ್ಸಿನಿಂದ, ಪೂರ್ಣ ತೃಪ್ತಿಯಿಂದ, ಪೂರ್ಣ ನಂಬಿಕೆಯಿಂದ ಆ ಆಹುತಿ ಅಂತ ಹೇಳ್ತೀವಲ್ಲ, ಆ ದೇವತೆಗಳಿಗೆ ಬೇಕಾಗೋ ದ್ರವ್ಯಗಳನ್ನ ಆ ಅಗ್ನಿಯಲ್ಲಿ ಸೇರಿಸಿದಾಗ ಅದರ ಮೂಲಕವಾಗಿ ಅವರಿಗೆ ಒಂದು ಒಳ್ಳೆ ಪರಿಹಾರ ಸಿಗುತ್ತೆ, ಅವರ ಜೀವನದಲ್ಲಿ ಸುಭಿಕ್ಷವು ಉಂಟಾಗತ್ತೆ.
ಈಗ ನಮ್ಮ ಕಾರ್ಯಕ್ರಮ ನೋಡ್ತಾ ಇರೋರಿಗೆ ಯಾವ ರೀತಿಯ ಹೋಮಗಳು ಯಾಗಗಳನ್ನ ಮಾಡಿದ್ರೆ ಅವರಿಗೆ ಫಲ ಕೊಡುತ್ತೆ ಸ್ವಾಮಿ?
ಇದನ್ನ ನಾನ್ ಹೇಳೋದಕ್ಕಿಂತ ನಮ್ಮ ಜ್ಯೋತಿಷ್ಯ ಆಚಾರ್ಯ ಪೀಠದಲ್ಲಿ ನಡೀತಾ ಇರೋ ಹೋಮವನ್ನ ನೀವೇ ನೋಡಿ.
ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೇದಸಾದನಂ ಸರ್ವಸ್ಯಾಪ್ತಿ ಸರ್ವಸ್ಯ ಜಿತ್ತಿ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ.
ಏತಾವಾನಸ್ಯ ಮಹಿಮಾ ಅತೋ ಜ್ಯಾಯಾಗುಶ್ಚ ಪೂರುಷಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೆ ವಶಮಾನಯ ಸ್ವಾಹಾ ಸ್ವಾಹಾ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ಸ್ವಾಹಾ. ಅಗ್ನೇ ಅತ್ರಿವನ್ಮನಸಾ ಗೃಣಾನೋ ಹಸ್ಮರವರ್ಣ ಸರ್ವಜನಂ ಮೇ ಧಾನ್ಯಂ ಧನಂ ಪಶುಂ ಭಗಪುತ್ರಲಾಭಂ. ಓಂ ಮಹಾದೇವಿ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಸ್ವಾಹಾ. ಬ್ರಹ್ಮಣಸ್ಪದ ಆನ ಶೃಣ್ವನ್ನೋತಿಭಿಃ ನಮೋ ನಮಃ ಸ್ವಾಹಾ. ಓಂ ನಮೋ ಭ್ರಾತಪತಯೇ ನಮೋ ಮೇ ವಶಮಾನಯ ಸ್ವಾಹಾ ಸ್ವಾಹಾ. ಓಂ ವಕ್ರತುಂಡಮಹಾಕಾಯ ಸೂರ್ಯಕೋಟಿಸಮಪ್ರಭ ಅಮೃತಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ. ಮಹಾದೇವಿ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಸ್ವಾಹಾ.
ಈ ಯಾಗಗಳೆಲ್ಲ ಹೇಗೆ ನಡೆಯುತ್ತೆ? ಗ್ರಹಗಳು ಸರಿ ಇಲ್ಲ ಅಂದ್ರೆ ಯಾಗದ ಮೂಲಕ ದೇವರಿಗೆ ತೃಪ್ತಿಪಡಿಸಿ ನಮ್ಮ ಜೀವನವನ್ನ ಸುಭಿಕ್ಷವಾಗಿ ಬದಲಾಯಿಸ್ಬೋದು ಅನ್ನೋದನ್ನ ಹೇಳಿದ್ರಿ. ಇದೊಂದು ಪರಿಹಾರ ಅಂತ ಹೇಳಿದ್ರಿ. ಹೇಗೆ ಸ್ವಾಮಿ ಅದು?
ನಿಮಗೆ ಅರ್ಥ ಆಗೋ ಹಾಗೆ ಹೇಳಬೇಕು ಅಂತಂದ್ರೆ, ನಾವು ನಿರಂತರವಾಗಿ ನೋಡ್ತಾ ಇರ್ತೀವಲ್ಲ, ನಮ್ಮ ರಾಜಕೀಯ ನಾಯಕರು, ಚಿತ್ರನಟರು ಇವರೆಲ್ಲ ನಿರಂತರವಾಗಿ ಜಯದ ಹಾದಿಯಲ್ಲೇ ಹೋಗ್ತಾ ಇದ್ದಾರಲ್ಲ, ಇದು ಹೇಗೆ ಸಾಧ್ಯ? ಅವರುಗಳ ಜೀವನದಲ್ಲಿ ಕಷ್ಟಗಳೇ ಬರೋದಿಲ್ವಾ? ಹಾಗಂತ ನಾವು ಕೇಳಬೇಕು ಅನ್ಸುತ್ತೆ ಅಲ್ವಾ? ಅದಕ್ಕೆ ಕಾರಣ ಅವರು ಅವರ ಜಾತಕದಲ್ಲಿ ಈಗ ಇರುವಂಥ ಗ್ರಹಗಳ ಸ್ಥಿತಿ, ಅದರಲ್ಲಿ ಇರುವಂಥ ಬದಲಾವಣೆಗಳು, ತಮ್ಮ ಕಷ್ಟಗಳು ಏನು ಅನ್ನೋದನ್ನ ಜಾತಕದ ಪ್ರಕಾರ ತಿಳ್ಕೊಂಡು ಅದನ್ನ ನಿವಾರಣೆ ಮಾಡೋ ಹಾಗೆ ಹೋಮಗಳು, ಪರಿಹಾರಗಳು ಅದನ್ನೆಲ್ಲ ಶಾಸ್ತ್ರೋಕ್ತವಾಗಿ ಪೂರ್ಣ ನಂಬಿಕೆಯಿಂದ, ಪೂರ್ಣ ಮನಸ್ಸಿನಿಂದ ಅವರು ನಿರಂತರವಾಗಿ ಮಾಡೋದ್ರಿಂದನೇ ಅವರು ನಿರಂತರವಾಗಿ ಜಯದ ಹಾದಿಯಲ್ಲಿ ಹೋಗ್ತಾ ಇರ್ತಾರೆ. ಈಗ ನಿಮಗೆ ಅರ್ಥ ಆಯ್ತು ಅಂತ ಅನ್ಕೋತೀನಿ.
ನಿಮ್ಮ ಜೀವನದಲ್ಲಿ ಜಾತಕ ಸರಿಯಿಲ್ಲ, ಗ್ರಹಗಳು ಸರಿಯಿಲ್ಲ, ಇದರಿಂದ ಬಾಧಿಸುವ ಸಮಸ್ಯೆಗಳಿಂದ ಬಿಡುಗಡೆ ಆಗಲು ನವಗ್ರಹಗಳ ಪರಿಪೂರ್ಣ ಕೃಪೆ ಇರುವ ನವಗ್ರಹ ಡಾಲರ್ ಒನ್ ಪ್ಲಸ್ ಒನ್ ಆಫರ್ ಅಲ್ಲಿ ಬರ್ತಾ ಇದೆ. ತಕ್ಷಣ ಆರ್ಡರ್ ಮಾಡಿ.
ನಾವು ಕಳ್ಳಕುರ್ಚಿಯಿಂದ ಬರ್ತಾ ಇದೀವಿ. ಈ ಥರ ಯಾಗಕ್ಕೆ ನಾವು ಎರಡನೇ ಸತಿ ಭಾಗವಹಿಸ್ತಾ ಇದ್ದೀವಿ. ನಮಗೆ ಎರಡು ಮಕ್ಕಳು, ಒಂದು ಹೆಣ್ಣು. ಮಗಳಿಗೆ ಮದುವೆ ಆಗಿದ್ದ ದಿನದಿಂದ ಇಲ್ಲಿವರೆಗೂ ಸಮಸ್ಯೆ ಅಂತ ಹೇಳ್ತಿದ್ದಾರೆ. ಯಾವಾಗಲೂ ಜಗಳ ಅಂತ ಬಂದು ನಿಲ್ತಿದ್ದಾಳೆ. ಇಬ್ರು ಮಕ್ಕಳಿಗೂ ಕೂಡ ಆಸ್ತಿ ಸಮಸ್ಯೆ. ಕೊನೆಗಾಲದಲ್ಲಿ ನಾವು ನೆಮ್ಮದಿಯಾಗಿರ್ಬೇಕು ಅನ್ಕೊಂಡ್ರೆ ನೆಮ್ಮದಿ ಅಂತೂ ಇಲ್ಲ. ಆಗ್ಲೇ ಈ ಜ್ಯೋತಿಷ್ಯ ಸಂಸ್ಥೆಯ ವಿವರ ನಮಗ್ ಸಿಕ್ತು. ನನ್ನ ಮಗಳ ಜಾತಕ, ಮಗನ್ ಜಾತಕ, ನಮ್ ಜಾತಕ ಕೊಟ್ಬಿಟ್ಟು ನಮ್ಮ ಸಮಸ್ಯೆನೆಲ್ಲ ವಿವರವಾಗಿ ಹೇಳಿದ್ವಿ. ಅವರು ಇದಕ್ಕೆ ಯಾವ ಥರ ಯಾಗ ಮಾಡಿದ್ರೆ ಈ ಸಮಸ್ಯೆ ಎಲ್ಲ ತೀರುತ್ತೆ ಅಂತ ನಮ್ಗೆ ಹೇಳಿದ್ರು. ನಾನು ನನ್ನ ಹೆಂಡತಿ ನಂಬಿಕೆಯಿಂದ ಈ ಯಾಗದಲ್ಲಿ ಭಾಗವಹಿಸಿದ್ವಿ. ಈ ಯಾಗ ಮಾಡಿದ ದಿನದಿಂದ ನಮ್ಮ ಜೀವನ ನೆಮ್ಮದಿಯಿಂದ ತುಂಬಿದೆ. ನನ್ನ ಮಗಳೀಗ ಯಾವುದೇ ಸಮಸ್ಯೆ ಇಲ್ಲದೆ ನೆಮ್ಮದಿಯಾಗಿದ್ದಾಳೆ. ನನ್ನ ಮಕ್ಕಳು ಅನುಸರಿಸ್ಕೊಂಡು ಹೋಗ್ತಿದ್ದಾರೆ.
ನನ್ ಮಗಳಿಗೆ ಈಗ ಮಗು ಆಗೋದ್ರಲ್ಲಿದೆ. ಅವ್ಳಿಗೆ ಹೆರಿಗೆ ಸುಖವಾಗ್ ಆಗ್ಬೇಕು ಮತ್ತೆ ನಮ್ಮ ಕುಟುಂಬ ಮುಂದೆ ಒಳ್ಳೆ ಮಟ್ಟಕ್ಕೆ ಹೋಗ್ಬೇಕು ಅಂತ ಎರಡ್ನೇ ಸಲ ನಾವು ಈ ಯಾಗನ ಮಾಡಿಸ್ತಾ ಇದೀವಿ.